ಪತ್ರಕರ್ತರು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಸಮಾಜದ ಕಣ್ಣು ತೆರೆಸುವ ಕೆಲಸ ಮಾಡುತ್ತಾರೆ. ಔರಾದ. ಪತ್ರಕರ್ತರು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಸಮಾಜದ ಕಣ್ಣು ತೆರೆಸುವ ಕೆಲಸ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಕಾರ್ಯ ಎಂದು ಬಾಲ್ಕಿ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ತಿಳಿಸಿದರು. ಅವರು ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕರ್ನಾಟಕ ಮಿಡಿಯಾ ಜರ್ನಲಿಸ್ಟ್ ಯೂನಿಯನ್ ವತಿಯಿಂದ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಪತ್ರಕರ್ತರು ಪತ್ರಿಕೆ ಮೂಲಕ ಸಮಾಜಕ್ಕೆ ಸತ್ಯಾಂಶ ನೀಡುತ್ತಾರೆ. ಅತಿ ರೋಚಕತೆಯಲ್ಲಿ ವಿಶ್ವಾಸಾರ್ಹತೆ ಕಳೆದುಕೊಳ್ಳದೇ ಇರುವುದು ಪತ್ರಿಕೆಗಳಲ್ಲಿ ನೋಡುತ್ತೇವೆ ಎಂದರು. ಎಲ್ಲ ರಂಗದ ಸಮೃದ್ಧಿಗೆ ಕಾರಣ ಪತ್ರಿಕೆಗಳು. ಸಾಮಾಜಿಕ ಸಮಸ್ಯೆಗಳ ಪರಿಹಾರಕ್ಕೆ ಪತ್ರಿಕೆಗಳು ಸನ್ನದ್ಧರಾಗಬೇಕು. ಪತ್ರಿಕಾ ರಂಗ ಕನ್ನಡಿ ಇದ್ದ ಹಾಗೆ ಅಂಕು ಡೊಂಕು ತಿದ್ದಿ ಸನ್ಮಾರ್ಗಕ್ಕೆ ತರುವ ಕೆಲಸ ಪತ್ರಿಕೆಗಳು ಮಾಡುತ್ತಿವೆ ಎಂದರು. ವಿಶೇಷ ಉಪನ್ಯಾಸ ಮಂಡಿಸಿದ ಸಾಹಿತಿ ಡಾಕ್ಟರ್ ಶಿವಲಿಂಗ ಹೆಡ್ಡೆ, ಇಂದು ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಸರಿದಾರಿಗೆ ಸಾಗುವಲ್ಲಿ ಪತ್ರಿಕಾ ರಂಗದ ಕೊಡುಗೆ ಅಪಾರವಾಗಿದೆ. ಪತ್ರಿಕೆಗಳು ಇಂದಿಗೂ ವಿಶ್ವಾಸಾರ್ಹ ಪಡೆದುಕೊಂಡಿದ್ದು, ಯಾವ ವಿಶ್ವವಿದ್ಯಾಲಯ ನೀಡದ ಜ್ಞಾನ ಪತ್ರಿಕೆಗಳಿಂದ ಸಿಗುತ್ತದೆ. ಹೀಗಾಗಿ ಪತ್ರಿಕೆಗಳು ಜನಸಾಮಾನ್ಯರ ವಿಶ್ವವಿದ್ಯಾಲಯ ಎನಿಸಿಕೊಂಡಿವೆ ಎಂದರು. ದೇಶದ ಸ್ವಾತಂತ್ರ್ಯದಲ್ಲಿ ಪತ್ರಿಕೆಗಳ ಪಾತ್ರ ಮಹತ್ವದ್ದಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಸಿಗಲು ಪತ್ರಿಕಾ ರಂಗವೇ ಕಾರಣ. ಅನೇಕ ಹೋರಾಟಗಾರರು ಪತ್ರಿಕೆಗಳ ಮೂಲಕವೇ ಸ್ವಾತಂತ್ರ್ಯದ ಕಿಚ್ಚು ಹೊತ್ತಿಸಿ ಹೋರಾಟಕ್ಕೆ ಅಣಿಯಾಗಿಸಿದ್ದರು ಎಂದರು. ಕನ್ನಡ ನಾಡಿನಲ್ಲಿ ಕನ್ನಡ ಭಾಷೆ ಸಮೃದ್ಧವಾಗಿ ಬೆಳೆಯಲು ಪತ್ರಿಕೆಗಳು ಕಾರಣ ಎಂದ ಅವರು, ನಾಡಿನ ಸಾಹಿತಿಗಳು, ಕವಿಗಳು ಬೆಳಕಿಗೆ ಬಂದದ್ದು ಕೂಡ ಪತ್ರಿಕೆಗಳಿಂದಲೇ. ಸಾಹಿತ್ಯ, ಸಂಸ್ಕೃತಿ, ಭಾಷೆ, ದೇಶ ಕಟ್ಟುವಲ್ಲಿ ಪತ್ರಿಕೆಗಳ ಪಾತ್ರ ಪ್ರಮುಖವಾದದ್ದು. ಪತ್ರಕರ್ತರು ಧೀಮಂತರು ಎಂದು ಶ್ಲಾಘಿಸಿದರು. ತಹಶೀಲ್ದಾರ ಮಹೇಶ ಪಾಟೀಲ, ತಾಲೂಕು ಪಂಚಾಯಿತಿ ಇಒ ಶಿವಕುಮಾರ ಘಾಟಿ, ಪತ್ರಕರ್ತರಾದ ಅನಿಲಕುಮಾರ ದೇಶಮುಖ ಮಾತನಾಡಿ, ದೇಶದಲ್ಲಿ ಪತ್ರಿಕೆಗಳು ಇಲ್ಲದಿದ್ದಲ್ಲಿ ಅಜಾಗರೂಕತೆ ಉಂಟಾಗುತ್ತಿತ್ತು. ಅಧಿಕಾರಿಗಳನ್ನು ಕಣ್ಣು ತೆರೆಸುವ ಕೆಲಸ ಮಾಡುತ್ತಿರುವ ಪತ್ರಿಕೆಗಳ ಹಾಗೂ ಪತ್ರಕರ್ತರ ಕಾರ್ಯ ಶ್ಲಾಘನೀಯ. ಸಮಾಜದ ಅಂಕುಡೊಂಕು ತಿದ್ದುವ ಕಾರ್ಯ ಮಾಡುತ್ತಿದೆ. ಸಾಮಾಜಿಕ ಸಮಸ್ಯೆಗಳನ್ನು ಅಧಿಕಾರಿಗಳ ಎದುರಿಗೆ ತರುವ ಕೆಲಸ ಪತ್ರಿಕೆ ವರದಿ ಮಾಡುತ್ತಿವೆ. ಇದೇ ರೀತಿ ಸಮಾಜಕ್ಕೆ ಅನುಕೂಲವಾಗುವಂತೆ ಸೇವೆ ಸಲ್ಲಿಸಲಿ ಎಂದರು. ಕಾರ್ಯಕ್ರಮದಲ್ಲಿ ಪಟ್ಟಣದಲ್ಲಿನ ಅಮರೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಹಾಗೂ ಲೋಕಮುದ್ರಾ ಕೋಆಪರೇಟಿವ್ ಬ್ಯಾಂಕ್ ವತಿಯಿಂದ ಪತ್ರಕರ್ತರನ್ನು ಸನ್ಮಾನಗೈಯಲಾಯಿತು. ಮಧುಕರ್ ಯಲ್ಲನೋರ್ ನಿರೂಪಿಸಿ ವಂದಿಸಿದ್ರು. ಅಮರ ಮುಕ್ತೇದಾರ ಸ್ವಾಗತಿಸಿದ್ರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಸಾರುಬಾಯಿ ಘೋಳೆ, ಕರ್ನಾಟಕ ಮಿಡಿಯಾ ಜರ್ನಲಿಸ್ಟ್ ಯೂನಿಯನ್ ಅಧ್ಯಕ್ಷ ಸಂತೋಷ್ ಚಂಡೇಶ್ವರೆ, ಕಸಪ ಅಧ್ಯಕ್ಷ ಬಿಎಂ ಅಮರವಾಡಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಪಾಂಡೀರಿ ಆಡೆ, ಮಾರುತಿ ವಡ್ಡೇಕಾರ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಪತ್ರಕರ್ತರು, ಸಾರ್ವಜನಿಕರು ಇದ್ದರು. ವರದಿ ಲಕ್ಷ್ಮಣ್ ರಾಜ್, prajapower TV.
ಇದ್ದೀನಿ. ಬಹಳ ಒಳ್ಳೆಯ ಕಾರ್ಯಕ್ರಮ ಪತ್ರಿಕಾ ದಿನಾಚರಣೆ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು. ನಮ್ಮ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳು ಮೊದಲಿಗೆ ಈ ಒಂದು ಪತ್ರಿಕಾ ದಿನಾಚರಣೆಯ ಎಲ್ಲಾ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ, ಪತ್ರಿಕೆ ಈಗಾಗಲೇ ಹೇಳಿದ್ರು ನಮ್ಮ ತಹಸೀಲ್ದಾರ್ ಸಾಹೇಬ್ ಹೇಳಿದಾಗೆ, ಪ್ರಜಾಪ್ರಭುತ್ವ ಜೊತೆಯಲ್ಲಿ ಪತ್ರಿಕೆ ಅನ್ನುವಂಥದ್ದು ನಾಲ್ಕನೆಯ ಅಂಗವಾಗಿ ಬಹಳ ಅದ್ಭುತವಾಗಿರುವಂತಹ ಕಾರ್ಯವನ್ನ ಮಾಡ್ತಾ ಇದೆ ಅಂತ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳನ್ನ ಮಾಡದೇ ಇರುವಂತವನ್ನ ಅಥವಾ ಅಲ್ಲಿ ಆಗಿರ್ತಕ್ಕಂಥ ತಪ್ಪುಗಳನ್ನ, ಅಲ್ಲಿ ನಡೀತಕ್ಕಂಥ ಸಮಸ್ಯೆಗಳಿಗೆ ಅವೆಲ್ಲವನ್ನು ಪರಿಹರಿಸುವ ನಿಟ್ಟಿನಲ್ಲಿ ಅಥವಾ ಅವುಗಳನ್ನ ಆಗಿರುವಂತಹ ಸಮಸ್ಯೆಗಳನ್ನು ಎತ್ತಿ ತೋರಿಸುವ ನಿಟ್ಟಿನಲ್ಲಿ ಬಹಳ ಅದ್ಭುತವಾಗಿರುವಂತಹ ಕಾರ್ಯ ಈ ಪತ್ರಿಕಾ ಮಾಧ್ಯಮ ಅಥವಾ ನಾಲ್ಕನೇ ಅಂಗ ಏನ್ ಹೇಳ್ತಾ ಇದ್ದು ಖಂಡಿತವಾಗಿ ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಇದೆ. ಅದು ವಿಶೇಷವಾಗಿ ನಮ್ಮ ಔರಾದ ಸ್ಪೆಷಲಿ ಆಗಿ ಹೇಳ್ಬೇಕಾದ್ರೆ ಬಹಳ ಒಳ್ಳೆಯ ರೀತಿಯಿಂದ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ವರದಿಗಾರರು ಬಹಳ ಒಳ್ಳೆಯ ರೀತಿಯಿಂದ ಇವತ್ತು ಸುದ್ದಿಗಳನ್ನ ಮಾಡ್ತಾ ಇದ್ದಾರೆ.
ಪರಿಸ್ಥಿತಿ ಇವತ್ತು ನಮಗೆ ಬಂದಿದೆ. ಸೊ ಇಂಥ ಹೊತ್ತಿನಲ್ಲಿ ಸಾಮಾಜಿಕ ಕಳಕಳಿ, ಮಾನವೀಯ ಮೌಲ್ಯಗಳನ್ನು ಉಳಿಸುವಂತಹ ಯಾವುದಾದ್ರೂ ಸುದ್ದಿ ಮಾಡಿದಾಗ ಅದಕ್ಕೆ ಬರಬೇಕಾದಂತಹ ಪ್ರತಿಕ್ರಿಯೆಗಳು ಬರದೇ ಇದ್ದಾಗ ಸಾಕಷ್ಟು ನೋವಾಗುತ್ತೆ. ಒಬ್ಬ ಪತ್ರಕರ್ತನಾಗಿ ದಕ್ಷತೆ ಮತ್ತು ನಿಷ್ಠೆ ಮತ್ತು ಅದನ್ನು ಫಾಲೋ ಅಪ್ ಮಾಡುವಂತಹ ವೇಗ ಏನಿದೆ ಅದನ್ನು ಕೂಡ ನಾವು ಹೆಚ್ಚಿಗೆ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ನಾವು ಬರೀ ಒಂದು ಸೀಮಿತವಾದಂತಹ ವ್ಯಾಪ್ತಿಗೆ ಮಾತ್ರ ಪತ್ರಕರ್ತರಾಗುವುದಕ್ಕಿಂತ ಹೆಚ್ಚಾಗಿ ಮಾನವೀಯ ಮೌಲ್ಯಗಳನ್ನ ರಕ್ಷಣೆ ಮಾಡುವಂಥದ್ದು ಮತ್ತೊಂದು ಹೆಕ್ಕಿ ತೆಗೆಯುವಂತಹ ಸಾಮರ್ಥ್ಯ ಇಟ್ಕೊಂಡು ಇವತ್ತು ಆಡಳಿತ ವ್ಯವಸ್ಥೆ ಇರ್ಬೋದು, ಆಮೇಲೆ ಜನಪ್ರತಿನಿಧಿಗಳಿರ್ಬೋದು, ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂತಹ ಮಠಾಧೀಶರು ಇರ್ಬೋದು, ಮಠಗಳಿರ್ಬೋದು, ಎಲ್ಲರೂ ಕೂಡ ನಮಗೆ ಹಂತ ಹಂತವಾಗಿ ನಮ್ಮ ನಮ್ಮ ಬೆನ್ನಿಗೆ. ನಾವು ಸದ್ಯಕ್ಕೆ ನಮ್ಮ ಕೆಲಸ ಏನಾಗಿದೆ ಅಂದ್ರೆ ಜನರಿಗೆ ಜಾಗೃತ ಮಾಡುವಂತ ಕೆಲಸ ಕಮ್ಮಿ ಆಗಿದೆ, ಯಾವುದೋ ಬೇರೆ ಜಾಗೃತಿ ಮಾಡುವಂತ ಕೆಲಸ ಜಾಸ್ತಿ ಆಗಿದೆ. ಈ ಹೊತ್ತಿನಲ್ಲಿ ಪತ್ರಿಕಾ ಧರ್ಮದ ಏನು ಮೌಲ್ಯಗಳಿವೆ ಅವು ಕೂಡ ಕುಸಿತಾ ಇರ್ತಕ್ಕಂಥದ್ದು ಕೂಡ ಅಲ್ಲಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಔರಾದ್ನಲ್ಲಂತೂ ಏನು ಅಂತದ್ದೇನು ಕಂಡು ಬಂದಿಲ್ಲ. ಯಾಕಂದ್ರೆ ಈ ಭಾಗದಲ್ಲಿ ಅಷ್ಟೋ ಇಷ್ಟೋ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳು ಸರ್ಕಾರ ಮಟ್ಟದ ಅಧಿಕಾರಿಗಳ ಕಣ್ಣನ್ನು ತೆರೆಸುವಂತಹ ಪ್ರಯತ್ನಗಳು ಕೂಡ ಪ್ರಾಮಾಣಿಕವಾಗಿ ನಮ್ಮ ಪತ್ರಕರ್ತರು ಬೆಳಗ್ಗೆಯಿಂದ ಸಂಜೆವರೆಗೆ ಹುಡುಕಾಡಿ ಹಕ್ಕಿ ತೆಲುಕಾಡಿ ಅಧಿಕಾರಿಗಳ ಗಮನಕ್ಕೆ ತರುವಂಥದ್ದು, ಸಣ್ಣ ಪುಟ್ಟ ಕೆಲಸಗಳು ಪತ್ರಿಕೆಗಳ ಮೂಲಕ ಜನರ ತನ ಮುಟ್ಟಿಸುವಂತ ಕೆಲಸಗಳು ಆಗ್ತಾ ಇರ್ತಕ್ಕಂಥದ್ದು.
ಇತ್ತೀಚೆಗೆ ಮೊನ್ನೆ ಅನಿಲ್ ದೇಶ್ಮುಖ್ ಅವರು ಹೇಳ್ದಂಗೆ ಈ ಓದು ಏನಿತ್ತು ನಮ್ದು ಪತ್ರಿಕಾ, ಅದು ಏನಂದ್ರೆ ಪ್ರಿಂಟಿಂಗ್ ಪ್ರೆಸ್, ಎಲೆಕ್ಟ್ರಾನಿಕ್ ಮಾಧ್ಯಮ ಬಿಟ್ಟು ಈ ದಿನನಿತ್ಯ ಪತ್ರಿಕೆಗಳು ಕಾಲಕ್ರಮೇಣ ಕಡಿಮೆ ಆಗ್ತಿದೆ. ನಾವು ನಮ್ಮ ಮನೆಗಳಲ್ಲಿ ನೋಡಿದಾಗ ನಾವು ನಮ್ಮ ತಂದೆಯವರು ಜಾಸ್ತಿ ಓದ್ತಾರೆ, ನಾನು ಓದ್ತೀನಿ, ಬಟ್ ನಮ್ಮ ಮುಂದಿನ ಪೀಳಿಗೆ ಅಂತಂದ್ರೆ ಓದೋದೆಲ್ಲ ಕಡಿಮೆ ಆಗಿದೆ. ಸೊ ನಾನೇ ನೋಡಿದಾಗ ನಮ್ಮ ತಂದೆ ಫಸ್ಟ್ ಪೇಜ್ ಇಂದ ಲಾಸ್ಟ್ ಪೇಜ್ ವರೆಗೂ ಓದ್ತಾರೆ. ಅವ್ರಿಗೆ ಎಷ್ಟು ಪೇಷನ್ಸ್ ಕೊಟ್ಟಿದ್ದಾರೆ ಅಂತ ನಾವು ಬರೀ ಹೆಡ್ಲೈನ್ಸ್ ಓದೋರು, ಮುಂದಿನ ಜನರೇಷನ್ ಅದು ಕೂಡ ಓದ್ತಾ ಇಲ್ಲ. ಸೊ ಈ ಒಂದು ಡಿಜಿಟಲ್ ಮಾಧ್ಯಮದಿಂದ ಆ ಪತ್ರಿಕೆಗಳು ಏನು ಓದುವ ಅಭ್ಯಾಸ ಇತ್ತು ನಮ್ಮಲ್ಲಿ, ಅದು ಕೂಡ ಕಡಿಮೆ ಆಗ್ತಿದೆ. ಆ ಒಂದು ಡಿಜಿಟಲ್ ಮಾಧ್ಯಮದ ಚಾಲೆಂಜಸ್ ಅನ್ನ ಇಟ್ಕೊಂಡು ಪತ್ರಿಕೆಯಲ್ಲಿ ಮುಂದೆ ಹೋಗೋದು ಅದು ಕೂಡ ನಿಮ್ಮೊಂದು ಸವಾಲಾಗಿ ಪರಿಣಮಿಸ್ತು. ಸೊ ಅದು ಬದಲಾವಣೆ ಜಗತ್ತಿನ ನಿಯಮ ಅನ್ಕೊಂಡು ನೀವು ಕೂಡ ಬದಲಾಗಿ ಡಿಜಿಟಲ್ ಮಾಧ್ಯಮದ ಕಡೆ ಒತ್ತು ಕೊಟ್ಟು ಹೊಸ ಯುಗದ ಒಂದು ಪತ್ರಿಕಾ ವ್ಯವಸ್ಥೆಯಲ್ಲಿ ಕೂಡ ನೀವು ಅಳವಡಿಸ್ಬೇಕಾಗುತ್ತೆ.
ಪರಿಹಾರ ಒದಗಿಸಬೇಕು ಅಂತ. ಇದನ್ನ ಶಾಸಕರು, ಮಂತ್ರಿಗಳು ಯಾರೋ ಮಾಡೋದಕ್ಕಿಂತ ಪತ್ರಿಕೆಗಳು ಮಾಡಿದ್ರೆ ಹೆಂಗಿರ್ತದ ಅಂತ ನನ್ನ ಕಲ್ಪನೆ. ಪತ್ರಿಕೆಗಳು, ಪತ್ರಕರ್ತರು ಬರೀ ನ್ಯೂಸ್ ತಗೊಂಡು ನ್ಯೂಸ್ ಹಾಕೋದಷ್ಟೇ ಕೆಲಸ ಅಲ್ಲ, ಅವ್ರ ನಿಜವಾದ ಕೆಲಸನೇ ಸಮಾಜ ಸುಧಾರಣೆ ಇರ್ತದೆ. ಅದಕ್ಕೋಸ್ಕರನೇ ರಂಗಕ್ಕೆ ಬಂದಿರ್ತಾರೆ. ಎಷ್ಟೋ ಸರ್ತಿ ಹಿಂದೂ ವ್ಯವಸ್ಥೆ ಹಿಂಗಿತ್ತಂತ, ಯಾರೋ ಒಬ್ಬರು ಘಟನೆ ಅದ ಹೆಸರು ನೆನಪಿ ಬರ್ತಾ ಇಲ್ಲ. ಏನ್ ಮಾಡ್ಕೊಂಡಿದ್ದೀರಿ ಅಂತ, ಪತ್ರಕರ್ತ ಇದ್ದರಿ ಅಂತ ಒಬ್ಬ ಪತ್ರಕರ್ತರನ್ನ ಕೇಳಿದ್ರಂತ, ಏನ್ ಕೆಲಸ ಮಾಡ್ತಾ ಇದ್ದೀರಿ? ನಾನ್ ಪತ್ರಕರ್ತ ಇದ್ದರಿ. ಅದಕ್ಕೆ ಅವ್ರು ವಾಪಸ್ ಕೇಳಿದ್ರಂತ, ಅದು ಖರೇದಪ್ಪ, ಹೊಟ್ಟೆ ಪಾಡಿಗೆ ಏನ್ ಮಾಡ್ಕೊಂಡಿದ್ದೀ ಅಂತ. ಅದ್ರ ಅರ್ಥ ಏನು ಅಂದ್ರ, ನೀನು ನ್ಯೂಸ್ ಪೇಪರ್ ನಡೆಸೋದ್ರಿಂದ, ಸಂಪಾದಕ ಆಗೋದ್ರಿಂದ ಅಥವಾ ಪತ್ರಕರ್ತ ಆಗೋದ್ರಿಂದ ನೀನು ಹೊಟ್ಟೆ ತುಂಬಾ. ಪತ್ರಿಕಾ ರಂಗ ಬಹುಶಃ ಜಗತ್ತನ್ನ ಬದಲಾಯಿಸುವ ಶಕ್ತಿ ಇರತಕ್ಕಂಥದ್ದು ಒಂದಕ್ಕೆ ಅದು ಪತ್ರಿಕಾ ರಂಗ. ಈಗಾಗಲೇ ಮಾತಾಡ್ಬೇಕಾದ್ರೆ ಎಲ್ಲ ಮಹನೀಯರು ಹೇಳಿದ್ರು, ಇದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ. ನಿಜವಾಗ್ಲೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ಸುರಕ್ಷಿತ ಅದ ಅಂದ್ರ ಅದು ಪತ್ರಿಕಾ ಮಾಧ್ಯಮದಿಂದಾನೇ. ಪತ್ರಿಕಾ ಮಾಧ್ಯಮ ಸಮಾಜದಲ್ಲಿರುವ, ರಾಜಕೀಯದಲ್ಲಿರುವ ಎಲ್ಲಿ ಇರುವ ಹೋರೆ ಕೋರೆಗಳನ್ನ ಪತ್ತೆ ಹಚ್ತದೆ. ಇವತ್ತು ಮಠಾಧೀಶರನ್ನ ಬಿಡಲ್ಲ, ಪ್ರತಿಯೊಂದು ಎಲ್ಲಿ ತಪ್ಪುಗಳು ಕಂಡಿರ್ತದೋ, ಎಲ್ಲಿ ಏನ್ ಅದಾವ ಅವೆಲ್ಲವುಗಳನ್ನ ಹುಡುಕುಗಳನ್ನ ಎತ್ತಿ ತೋರಿಸಿ ಅದನ್ನ ಸರಿದಾರಿಗೆ ತರ್ತಕ್ಕಂತಹ ಒಂದು ಕರ್ತವ್ಯ ನಮ್ಮ ಪತ್ರಿಕೆಗಳು ಮಾಡ್ತಾ ಇದ್ದಾವೆ. ಈ ನಿಟ್ಟಿನೊಳಗ ಇನ್ನೊಂದು, ಯಾಕಂದ್ರ ಪತ್ರಿಕೆಗಳು ಇವತ್ತಿಗೂ ವಿಶ್ವಾಸಾರ್ಹ, ನಂಬಿಕೆಗರ್ಹ. ಸಾಮಾನ್ಯ ಜನರು ನಾವೆಲ್ಲ ನಮ್ಮಲ್ಲಿ ಯಾವ್ದಪ್ಪ ಅಂದ್ರೆ ಪತ್ರಿಕೆಗಳಿಗೆ. ಒಂದೇ ಮಾತಲ್ಲಿ ಹೇಳ್ಬಹುದು, ಪತ್ರಿಕೆಗಳಂದ್ರೆ ಏನು ಅಂತ, ಜನಸಾಮಾನ್ಯರ ವಿಶ್ವವಿದ್ಯಾಲಯ. ಪತ್ರಿಕೆಗಳಂದ್ರೆ ಏನು ಅಂತ, ಇದು university common people, university of common people, ಸಾಮಾನ್ಯ ಜನರ ವಿಶ್ವವಿದ್ಯಾಲಯ. ನಮ್ಮಲ್ಲಿ 90% ಜನ ಯೂನಿವರ್ಸಿಟಿಗೆ ಹತ್ತಲ್ಲ, ಯೂನಿವರ್ಸಿಟಿ ಮೆಟ್ಟಿಲು ಹತ್ತಲ್ಲ. ಒಂದ್ 10% ಜನ ಓದ್ ಮುಂದೆ ಹೋಗಿ ವಿಶ್ವವಿದ್ಯಾಲಯ ಮಟ್ಟಕ್ಕೆ ಹೋಗೋದು, ಅಂದ್ರೆ PG ಹಂತಕ್ಕೆ ಹೋಗೋದು, ಸ್ವಲ್ಪ ಜನ ಮಾತ್ರ. ಅಲ್ಲಿ ಹೋಗಿ ಅವ್ರು ಏನ್ ಜ್ಞಾನ ಪಡ್ಕೊಳ್ತಾರ ಅದು ಲಿಮಿಟೆಡ್ ಜ್ಞಾನ ಇದೆ, ಲಿಮಿಟೆಡ್ ಅವಧಿ ಇರ್ತದ. ಅಷ್ಟು ಒಂದ್ 2 ವರ್ಷದ್ದು 3 ವರ್ಷದ್ದು ಕೋರ್ಸ್ಗಳು ಇಂತಿಷ್ಟೇ ಕಲಿಬೇಕು ಅಂತ ಇದೆ. ಅಲ್ಲಿ ಏನು ಕಲಿತಾರಲ್ಲ ಅದಕ್ಕಿಂತ ಹೆಚ್ಚಿನ ಜ್ಞಾನ ನಾವು ಪ್ರತಿನಿತ್ಯ ಓದ್ತಾ ಇರ್ತೇವೆ. ಅದನ್ನು ಒದಗಿಸ್ತಕ್ಕಂಥ ಯೂನಿವರ್ಸಿಟಿ ಯಾವುದು ಅಂದ್ರೆ ಪತ್ರಿಕೆಗಳು. ಅದಕ್ಕೆ ನಾವು ಸಾಮಾನ್ಯರ ವಿಶ್ವವಿದ್ಯಾಲಯ ಅಂತ ಕರೀತೀವಿ. ಒಂದು ಪತ್ರಿಕೆ ಏನಿರ್ತದಂದ್ರೆ ಜನಸಾಮಾನ್ಯರ ಜೀವನದ ಅನುಭವನೇ ಇರ್ತದೆ, ಬೇರೆ ಏನು.
ಒಂದು ಪ್ರದೇಶದ ಜನ ಅವರ ಬದುಕುವ ರೀತಿ, ಅಲ್ಲಿನ ಆಚಾರ ವಿಚಾರ, ಸಂಪ್ರದಾಯ ಇವೆಲ್ಲ ವಿಭಿನ್ನ ಆಯಾಮಗಳ ಪತ್ರಿಕೆಗಳು ಬರ್ತಾನೆ ಇರ್ತವೆ. ನಾವು ಅವುಗಳನ್ನ ಸುದ್ದಿ ಅಂತ ಸ್ವೀಕಾರ ಮಾಡ್ತೇವೆ ಅಷ್ಟೇ. ಆ ಸುದ್ದಿಯನ್ನು ನೋಡಿದೆವು ಅಂದ್ರ ಯಾವ ಭಾಗದ ಜನ ಹೆಂಗದ, ಅಲ್ಲಿರ್ತಕ್ಕಂಥ ಸ್ವರೂಪ ಹೆಂಗ, ಭೌಗೋಳಿಕ ಲಕ್ಷಣ ಇಲ್ಲ, ಇದೆಲ್ಲ ನಮ್ಗೆ ಗೊತ್ತಾಗ್ತದ ಅಂದ್ರ ಅದು ಪತ್ರಿಕೆಗಳಿಂದನೇ ಗೊತ್ತಾಗ್ತದೆ. ಇಂತಹ ಪತ್ರಿಕೆಗಳು ಯಾವಾಗ ಮಾನವ ಜನಾಂಗ ನಾಗರಿಕ ಪ್ರಪಂಚ ಸೃಷ್ಟಿಯಾಗಿರ್ತದೆ ಅವಾಗಿಂದಲೂ ಜನರನ್ನ ಎಚ್ಚರಿಸ್ತಾನೆ ಬಂದವು. ನಾವು ಇತ್ತೀಚಿನ ಇತಿಹಾಸ ನೋಡ್ತೇವೆ ಅಷ್ಟೇ. ಪತ್ರಿಕೆಗಳು ಸಾವಿರಾರು ವರ್ಷಗಳಿಂದಲೇ ಇತ್ತು. ಪ್ರಾಚೀನ ರೋಮ್ ಒಳಗ.